ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಕರ್ಜಿಕಾಯಿ ಮತ್ತು ರವೆ ಉಂಡೆ ಮಾಡ್ತಾ ಇದ್ದೀನಿ. ಅರ್ಧ ಗಂಟೆ ಟೈಮ್ ಇದ್ರೆ ಸಾಕು, ಈ ರೀತಿಯಾಗಿ ನಾವು ಕರ್ಜಿಕಾಯಿ ಮತ್ತು ರವೆ ಉಂಡೆನ ಮಾಡ್ಕೋಬೋದು. ತುಂಬ ಸಿಂಪಲ್ ಆಗಿ ಮಾಡ್ಕೋಬೋದು, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ದೇವರಿಗೆ ನೈವೇದ್ಯಕ್ಕೂ ಆಗುತ್ತೆ, ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಬ್ಬ ಅಂದಮೇಲೆ ಸಿಹಿಗಳನ್ನೆಲ್ಲ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಮನೆಯಲ್ಲಿ. ಹಬ್ಬಗಳ ಟೈಮಲ್ಲಿ ಈ ರೀತಿಯಾಗಿ ಸಿಹಿ ತಿನಿಸುಗಳನ್ನ ಮನೆಯಲ್ಲಿ ಮಾಡಿದ್ರೆ ಮನೆಗೆ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ ದೊಡ್ಡವರು. ಈ ಕರ್ಜಿಕಾಯಿ ಮಾಡೋದನ್ನ ಮೊದಲು ನೋಡ್ಕೊಳ್ಳೋಣ ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಒಂದು ಬಟ್ಲು, ಇದಕ್ಕೆ ಎರಡು ಕಪ್ಪಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಮುಕ್ಕಾಲು ಕಪ್ಪು ಚಿರೋಟಿ ರವೆ ತಗೊಂಡಿದ್ದೀನಿ. ಮೈದಾ ಹಿಟ್ಟು ಮತ್ತೆ ಚಿರೋಟಿ ರವೆ ತಗೊಂಡಿದ್ದೀನಿ. ಇದಕ್ಕೆ ಒಂದು ಪಿಂಚಷ್ಟು ಉಪ್ಪು ಹಾಕೋತೀನಿ, ಸ್ವಲ್ಪ ಹಾಕೊಳ್ಳೋಣ, ಜಾಸ್ತಿ ಹಾಕೋದು ಬೇಡ. ಸ್ವಲ್ಪ ಅರ್ಶಿನದ ಪುಡಿ ಹಾಕೊಳ್ಳೋಣ, ಬೇಕಂದ್ರೆ ಹಾಕೊಳ್ಳಿ ಅರ್ಶಿನ, ಇಲ್ಲಾಂದ್ರೆ ಬೇಡ. ನಾನು ಸ್ವಲ್ಪ ಒಂದು ಚಿಟಿಕೆ ಅಷ್ಟನ್ನು ಹಾಕೊಂಡು ಡ್ರೈ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ನೀರು ಸೇರ್ಸೋಕ್ನ ಮುಂಚೆನೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟಿಗೆ ಎಲ್ಲ ನಾವು ಯಾವ ರೀತಿ ಹಿಟ್ಟನ್ನ ಕಲಿಸ್ತೀವಿ ಆ ರೀತಿಯಾಗಿ ನಾವು ರೆಡಿ ಮಾಡ್ಕೋಬೇಕು. ಮೈದಾ ಮತ್ತು ಚಿರೋಟಿ ರವೆನ ರೀತಿಯಾಗಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನ ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಚೆನ್ನಾಗಿ ನಾದಬೇಕು. ಏನಿಲ್ಲ ಅಂದರೆ ಒಂದು ಎರಡರಿಂದ ಮೂರು ನಿಮಿಷನಾದರೂ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ನಾದ್ಬಿಟ್ಟು ನಾವು ಸೈಡ್ಗೆ ಎತ್ತಿಟ್ಕೊಂಬಿಡೋಣ ಇದನ್ನು. ನೋಡಿ, ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇದಕ್ಕೇನಿಲ್ಲ ಅಂದರೆ ಒಂದು ಮೂವತ್ತು ಮೂವತ್ತು ಮೂವತ್ತೈದು ಕರ್ಜಿಕಾಯಿಗಳು ಆಗುತ್ತೆ ಇಷ್ಟು ಹಿಟ್ಟಿಗೆ. ಇದನ್ನು ಮುಚ್ಚಿಟ್ಬಿಡೋಣ. ಇವಾಗ ಮುಚ್ಚಿಟ್ಬಿಡೋಣ. ಅಷ್ಟರಲ್ಲಿ ನಾವು ಹೂರ್ಣ ಒಳಗಡೆ ತುಂಬೋದಕ್ಕೆ ನಾವು ಕರ್ಜಿಕಾಯಿಗೆ ಹೂರ್ಣ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಬೌಲು, ಅಂದರೆ ಇವಾಗ ಯಾವ ಬಟ್ಲಲ್ಲಿ ನಾನು ಚಿರೋಟಿ ರವೆ ಮತ್ತು ಮೈದಾ ತಗೊಂಡೆ ಅದೇ ಬಟ್ಲಲ್ಲಿ ನಾನು ಹುರುಗಡ್ಲೆನ ಹಾಕೋತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಹುರುಗಡ್ಲೆ ಒಂದು ಬೌಲು ಮತ್ತು ಒಂದು ಮೂರರಿಂದ ನಾಲ್ಕು ಏಲಕ್ಕಿ ಕಾಯಿ ಹಾಕೊಳ್ಳೋಣ. ಈ ರೀತಿಯಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೊಂಡ್ಮೇಲೆ ಮತ್ತೆ ಜರಡಿ ಆಡೋದೆಲ್ಲ ಏನು ಬೇಡ, ಇದನ್ನು ಒಂದು ಪಾತ್ರೆಗೆ ಹಾಕೊಂಡು ಇದೇ ಕಪ್ಪಲ್ಲಿ ನಾನು ಒಂದು ಕಪ್ಪು ಒಣಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ಪು ಬೆಲ್ಲ, ನಾನು ಇದನ್ನ ಸೌತೆಕಾಯಿ ಎಲ್ಲ ಎರಿತೀವಲ್ವ ಅದರಲ್ಲಿ ಬೆಲ್ಲನೂ ಕೂಡ ನಾನು ಎರೆದಿಟ್ಕೊಂಡಿದ್ದೀನಿ. ಅಂದರೆ ಗಟ್ಟಿ ಗಟ್ಟಿ ಎಲ್ಲ ಇರೋದು ಬೇಡ ಅಂತ ಇದನ್ನು ಕೂಡ ಸೇರಿಸ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಏಲಕ್ಕಿ ಕಾಯಿ, ಹುರುಗಡ್ಲೆ ಮತ್ತು ಕೊಬ್ಬರಿ ತುರಿ ಮತ್ತು ಬೆಲ್ಲ ಇಷ್ಟನ್ನು ಹಾಕ್ಕೊಂಡು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ನೋಡಿ, ನಾವು ಏನು ಕಣಕ ರೆಡಿ ಮಾಡಿ ಇಟ್ಕೊಂಡಿದ್ವಿ ಮೈದಾ ಹಿಟ್ಟು, ಇದನ್ನ ಇವಾಗ ಇನ್ನೊಂದ್ಸಲಿ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಪೂರಿಗಳ ಗಾತ್ರ ಅಂದರೆ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಉಂಡೆಗಳನ್ನ ನಾವು ತಯಾರಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಒಂದೊಂದೇ ಉಂಡೆಗಳನ್ನ ಹಾಕ್ಕೊಂಡು ನಾವು ಪೂರಿನ ಎಷ್ಟು ತೆಳ್ಳಗೆ ಒತ್ಕೋತೀವೋ ಅಷ್ಟೇ ತೆಳ್ಳಗೆ ನಾವು ಒತ್ಕೊಳ್ಳೋಣ. ಪೂರಿಗಿಂತ ತೆಳ್ಳಗಿದ್ರೂ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಲಟ್ಟಿಸ್ಕೊಂಡು ನಾವು ಒಂದು ತಟ್ಟೆಗೆ ಹಾಕಿ ಇಟ್ಕೊಳ್ಳೋಣ. ಎಲ್ಲದನ್ನು ಒಂದು ಹತ್ತರಿಂದ ಹದಿನೈದನ್ನ ಒಟ್ಟಿಗೆ ಒತ್ತಿಟ್ಕೊಂಡ್ಬಿಟ್ರೆ ನಾವು ಆಮೇಲೆ ಮಡ್ಚಿಟ್ಕೊಂಡ್ರೆ ಆಯಿತು. ಜಾಸ್ತಿ ಹೊತ್ತು ಮಡ್ಚಿಟ್ಕೊಳ್ಳೋದು ಬೇಡ, ಒತ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಅಷ್ಟರಲ್ಲಿ ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಒಂದು ಅರ್ಧ ಲೀಟ್ರ್ ಎಣ್ಣೆನ ಸ್ಟವ್ ಹಚ್ಬಿಟ್ಟು ಬಾಣಲಿಗೆ ನಿನ್ನೆ ಎಣ್ಣೆ ಹಾಕ್ಬಿಟ್ಟು ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ, ಒಂದು ಹತ್ತರಿಂದ ಹನ್ನೆರಡನ್ನ ಈ ರೀತಿಯಾಗಿ ನಾನು ಒತ್ತಿಟ್ಕೊಂಡಿದ್ದೀನಿ ಪೂರಿಗಳನ್ನ. ಇವಾಗ ಕರ್ಜಿಕಾಯಿ ಮಣೆ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಈ ಅರ್ಗಿಗೆಲ್ಲ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ, ಕಚ್ಕೊಂಡ್ಬಿಡುತ್ತೆ ಅಂತ, ಕಿತ್ತೋಗ್ಬಿಡುತ್ತೆ ಅಂತ. ಇವಾಗ ಇದನ್ನ ಒಂದೊಂದೇ ಪೂರಿಗಳನ್ನ ನಾನು ಇದ್ರ ಜೊತೆಗೆ ಹಾಕೊಂಡು, ಅಂದ್ರೆ ಹೊರಳಿಗೆ ಹಾಕೊಂಡು ಕರ್ಜಿಕಾಯಿ ಹೊರಳಿಗೆ ಇದ್ರೊಳಗಡೆಗೆ ನಾನು ಒಂದೊಂದು ಸ್ಪೂನು ಹೂರ್ಣ ಎಷ್ಟು ಇಡ್ಸುತ್ತೋ ಅಷ್ಟನ್ನು ಮಾತ್ರ ತುಂಬ್ಕೋಬೇಕು. ಜಾಸ್ತಿ ಹಾಕ್ಬಿಟ್ರೆ ಕಿತ್ತೋಗ್ಬಿಡುತ್ತೆ, ಎಣ್ಣೆಗೆ ಹಾಕಿದಾಗ ಓಪನ್ ಆಗ್ಬಿಡುತ್ತೆ. ಅದರಿಂದ ನಾವು ಎಷ್ಟು ಇಡ್ಸುತ್ತೋ ಅಷ್ಟನ್ನು ಮಾತ್ರನೇ ಹಾಕೊಂಡು ನೀಟಾಗಿ ಪ್ರೆಸ್ ಮಾಡ್ಕೊಂಡ್ರೆ ಆಯ್ತು. ಪ್ರೆಸ್ ಮಾಡ್ಕೊಂಡು ಎಕ್ಸ್ಟ್ರಾ ಬಂದಿದ್ದ ಹಿಟ್ಟನ್ನ ನಾವು ತೆಗೆದಿಟ್ಕೊಂಡ್ಬಿಡೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬರ್ತಾ ಇದೆ ಕರ್ಜಿಕಾಯಿ. ಎಲ್ಲಾ ಕರ್ಜಿಕಾಯಿನ ನಾವು ಈ ರೀತಿಯಾಗಿ ಒತ್ಕೊಂಡು ಇವಾಗ ಎಣ್ಣೆ ಕಾದಿದ್ಯಾ ನೋಡ್ಕೊಳ್ಳೋಣ. ಒಂದೇ ಒಂದು ಚಿಕ್ಕ ಪೀಸ್ ಹಾಕೊಂಡು ನೋಡ್ಕೊಂಡು ಎಣ್ಣೆ ಕಾದಿತ್ತು. ಇವಾಗ ನಾನು ಒಂದೊಂದೇ ಕರ್ಜಿಕಾಯಿನ ಎಣ್ಣೆಗೆ ಬಿಟ್ಕೋತಾ ಇದ್ದೀನಿ. ತಪಕ್ಕಂತ ಬಿಡಬಾರ್ದು, ಎಣ್ಣೆ ಎಲ್ಲ ಸಿಡ್ದ್ಬಿಡುತ್ತೆ. ಅದಕ್ಕೆ ನಿಧಾನಕ್ಕೆ ನಾವು ಎಣ್ಣೆಗೆ ಕರ್ಜಿಕಾಯಿನ ಬಿಟ್ಕೋಬೇಕು. ಈ ರೀತಿಯಾಗಿ ಕರ್ಜಿಕಾಯಿನ ಎಣ್ಣೆಗೆ ಬಿಟ್ಕೊಂಡ್ಮೇಲೆ ಮೀಡಿಯಂ ಫ್ಲೇಮಲ್ಲಿ ನಾವು ಎರಡು ಸೈಡನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರ್ಕೋಬೇಕು ಕರ್ಜಿಕಾಯಿನ. ನೋಡಿ, ಈ ರೀತಿಯಾಗಿ ಬಣ್ಣ ಚೇಂಜ್ ಆಗೋವರೆಗೂ ನಾವು ಚೆನ್ನಾಗಿ ಕರ್ಕೊಂಡ್ರೆ ಕ್ರಿಸ್ಪಿಯಾಗಿರುತ್ತೆ, ಬಾಯಿಗಿಟ್ರೆ ಹಂಗೆ ಕರ್ಗೋಗೋ ಥರ ಇರುತ್ತೆ, ತುಂಬಾನೇ ರುಚಿಯಾಗಿರುತ್ತೆ ಕರ್ಜಿಕಾಯಿ. ತುಂಬಾ ಸಿಂಪಲ್ ಆಗು ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ನಾನು ಎಲ್ಲ ಕರ್ಜಿಕಾಯಿನೂ ಎಣ್ಣೆಗೆ ಹಾಕೊಂಡು ಬೇಯಿಸ್ಕೋತೀನಿ. ಎಷ್ಟು ಸಿಂಪಲ್ ಆಗಿ ಆಗೋಗ್ಬಿಡುತ್ತೆ ಅಲ್ವಾ ಕರ್ಜಿಕಾಯಿ ಮಾಡೋದನ್ನು, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಕೆಲವರು ಕೈನಲ್ಲೇ ಸುತ್ಕೋತಾರೆ, ಆದ್ರೆ ನನಗೆ ಕೈನಲ್ಲಿ ಸುತ್ತಕ್ ಬರಲ್ಲ ಕರ್ಜಿಕಾಯಿನ. ಈ ರೀತಿ ಒರಳಿಗೆ ಹಾಕಿನೇ ನಾನು ಮಾಡ್ಕೊಳ್ಳೋದು ಯಾವಾಗಲೂ ಕರ್ಜಿಕಾಯಿನ. ತುಂಬಾ ಸಿಂಪಲ್ ಆಗಿ ಆಗೋಗ್ಬಿಡುತ್ತೆ. ಅಡುಗೆ ಬರ್ದೇ ಇರೋರು ಕೂಡ ಈ ರೀತಿ ತಿಂಡಿಗಳನ್ನೆಲ್ಲ ಮಾಡ್ಕೋಬೋದು. ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಇದ್ರೆ ಸಾಕು, ಕರ್ಜಿಕಾಯಿ ರೆಡಿ ಆಗೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಇನ್ನೂ ಬಿಸಿ ಇದೆ, ಸುಡ್ತಾ ಇದೆ. ಅದರಲ್ಲೂ ಮುರಿದು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬಾನೇ ಚೆನ್ನಾಗಾಗಿದೆ. ಮಕ್ಳಿಗೆಲ್ಲ ಈ ರೀತಿ ಮಾಡ್ಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ನೀವು ಕೂಡ ಮಾಡ್ಕೊಳ್ಳಿ, ತುಂಬಾ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿ ಉಜ್ಜಿದ್ರಂಗೆ ಸೌಂಡ್ ಬರ್ತಾ ಇದೆ, ಕರ ಕರ ಅಂತ ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಇವಾಗ ರವೆ ಉಂಡೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ರವೆ ಉಂಡೆ ಅಂತೂ ಇನ್ನೂ ಸಿಂಪಲ್ ಆಗಿ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ರವೆ ಉಂಡೆನ ನಾವು ಮಾಡ್ಕೋಬೋದು. ತುಂಬಾ ಈಸಿ ಮೆಥಡಲ್ಲಿ ನಾನು ರವೆ ಉಂಡೆ ಮಾಡೋದನ್ನ ಹೇಳ್ಕೊಡ್ತೀನಿ. ರವೆ ಉಂಡೆನ ಬಾಯಿಗೆ ಇಟ್ಕೊಂಡ್ರೆ ಹಾಗೆ ಕರ್ಗೋಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿ ಬಂದಿದೆ ರವೆ ಉಂಡೆ ಮಾತ್ರ. ತುಂಬಾ ಸಿಂಪಲ್ ಆಗಿ ಮಾಡ್ಕೊಡ್ತೀನಿ, ಯಾವುದೇ ಪಾಕ ಕೂಡ ಬೇಕಾಗಲ್ಲ. ಮೊದಲಿಗೆ ಇಲ್ಲಿ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ದಪ್ಪ ತಲ ಇರುವಂಥದ್ದು. ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪನ ಸ್ವಲ್ಪ ಬಿಸಿ ಆಗ್ಬೇಕಷ್ಟೇ, ತುಂಬಾ ಕಾಯಿಸ್ಕೋಬಾರ್ದು. ತುಪ್ಪ ಸ್ವಲ್ಪ ಬಿಸಿ ಆಗ್ತಿದಂಗೆ ನಾನು ಒಂದೇ ಹತ್ತರಿಂದ ಹದಿನೈದು ಗೋಡಂಬಿಗಳನ್ನ ಹಾಕೊಂಡಿದ್ದೀನಿ, ಉಂಡೆ ಗೋಡಂಬಿ. ಇದು ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು, ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಈ ರೀತಿಯಾಗಿ ಕರ್ದ್ಬಿಟ್ಟು ಎತ್ತಿಟ್ಕೋಬೇಕು ಒಂದು ಬೌಲ್ಗೆ. ಫುಲ್ ಲೋ ಫ್ಲೇಮಲ್ಲಿ ನಾವು ಹುರ್ಕೋಬೇಕಾಗುತ್ತೆ ಡ್ರೈ ಫ್ರೂಟ್ಸ್ನ. ಇವಾಗ ನಾನು ಸ್ವಲ್ಪ ದ್ರಾಕ್ಷಿ ಕೂಡ ಹಾಕೊಂಡಿದ್ದೀನಿ. ದ್ರಾಕ್ಷಿ ನೋಡಿ ಈ ರೀತಿಯಾಗಿ ನಾನು ದ್ರಾಕ್ಷಿನ ಹುರ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡಾಗ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಬರುತ್ತೆ. ಇವಾಗ ಇದೇ ತುಪ್ಪಕ್ಕೆ ನಾನು ಎರಡು ಬಟ್ಲಷ್ಟು ಮೀಡಿಯಂ ರವೆ ಹಾಕೊಂಡಿದ್ದೀನಿ. ಅಂದರೆ ಉಪ್ಪಿಟ್ಟು ರವೆ ಅಂತ ನಾವು ಏನು ಹೇಳ್ತೀವಿ, ಇದೇ ರವೆನ ನಾನು ಎರಡು ಬಟ್ಲಲ್ಲಿ ಹಾಕೊಂಡಿದ್ದೀನಿ. ಒಂದು ಬಟ್ಲ ಅಳತೆನಲ್ಲಿ ಎರಡು ಬಟ್ಲಷ್ಟು ರವೆ ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ಮತ್ತೆ ಇದಕ್ಕೆ ಇನ್ನೊಂದೆರಡು ಸ್ಪೂನ್ ಅಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಹಾಕೊಂಡು ರವೆನ ಹುರ್ಕೊಂಡ್ರೆ ಒಳ್ಳೆ ರುಚಿ ಬರುತ್ತೆ.
ರವೆ ಉಂಡೆ. ಅದರಿಂದ ನಾನು ತುಪ್ಪ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಮೀಡಿಯಂ ಫ್ಲೇಮ್ ಇಟ್ಕೊಂಡು ನಾವು ರವೆನ ಹುರ್ಕೋಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಕೊಂಡ್ರೆ ರವೆ ಸೀದೋಗ್ಬಿಡುತ್ತೆ. ಅದರಿಂದ ಮೀಡಿಯಂ ಫ್ಲೇಮಲ್ಲಿ ನಾವು ರವೆನ ಹುರ್ಕೋಬೇಕು. ರವೆ ಉರಿತಾ ಇರ್ಬೇಕಾದ್ರೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಮನೆಯೆಲ್ಲ ಘಮ್ ಅನ್ನುತ್ತೆ ತುಪ್ಪದಲ್ಲಿ ರವೆ ಹುರಿದಾಗ. ಆ ಆ ತರ ಹುರಿಬೇಕು ನಾವು ರವೆನ. ಹಸಿ ಹಸಿ ಎಲ್ಲ ಮಾಡ್ಕೋಬಾರ್ದು ರವೆ ಉಂಡೆ ಹಾಗೆ ತಿನ್ನೋದ್ರಿಂದ. ಈ ರೀತಿಯಾಗಿ ನಾವು ಬಣ್ಣ ಚೇಂಜ್ ಆಗೋವರೆಗೂ ನೋಡಿ, ಈಗ ತುಪ್ಪ ಸ್ವಲ್ಪನೂ ಇಲ್ಲ, ಎಲ್ಲ ಪೂರ್ತಿಯಾಗಿ ಡ್ರೈ ಆಗಿದೆ ಮತ್ತೆ ಬಣ್ಣ ಚೇಂಜ್ ಆಗಿದೆ. ರವೆ ಯಾವ ರೀತಿ ಬಣ್ಣ ಚೇಂಜ್ ಆಗುತ್ತೆ ಅಂತ ನಾನು ತೋರಿಸ್ತೀನಿ. ಮನೆಯೆಲ್ಲ ಘಮ್ ಅಂತ ಇದೆ ರವೆ ಉರಿತಾ ಇದ್ರೆ ತುಪ್ಪದಲ್ಲಿ. ಅಷ್ಟು ಚೆನ್ನಾಗಿ ರವೆ ಹುರಿದು ರೆಡಿ ಆಯ್ತು. ಇದನ್ನ ನಾನು ಇವಾಗ ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. ಸೈಡ್ಗೆ ಎತ್ತಿಟ್ಕೊಂಡು ಹಾಲನ್ನ ಕಾಯಕ್ಕೆ ಇಟ್ಟಿದ್ದೀನಿ. ನಾನು ನಂದಿನಿದು ಆರೆಂಜ್ ಕಲರ್ ಪ್ಯಾಕೆಟ್ದು ಅರ್ಧ ಲೀಟರ್ ಹಾಲನ್ನ ಇಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿ ಆಗ್ಲಿ ಇದು. ಬಿಸಿ ಆಗೋಷ್ಟರಲ್ಲಿ ನಾವು ರವೆ ಉಂಡೆಗೆ ಏನೇನ್ ಬೇಕು ರೆಡಿ ಮಾಡ್ಕೊಂಬಿಡೋಣ ರವೆ ಜೊತೆಗೆ. ಈಗ ಹುರಿದಿರೋ ರವೆ ನೋಡಿ ಇವಾಗ ಕರೆಕ್ಟಾಗಿ ಕಾಣಿಸ್ತಾ ಐತೆ ಯಾವ ರೀತಿ ರವೆ ಹುರಿದಿದ್ದೀನಿ ಅಂತ ನೋಡಿ. ಈ ರ ಈ ರೀತಿ ಕಾಣಿಸ್ಬೇಕು ನಮ್ಗೆ ರವೆ ಹುರಿದಾಗ. ಈ ರೀತಿ ಬಣ್ಣನೂ ಚೇಂಜ್ ಆಗ್ಬೇಕು ಮತ್ತೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ರವೆ. ಈ ರೀತಿ ಹುರ್ಕೋಬೇಕು. ಇವಾಗ ನಾನು ಯಾವ ಬೌಲಲ್ಲಿ ಎರಡು ಬೌಲ್ ರವೆ ತಗೊಂಡಿದ್ದೀನಿ ಅದೇ ಬೌಲಲ್ಲಿ ಒಂದು ಬೌಲು ಕೊಬ್ಬರಿ, ಒಣ ಕೊಬ್ಬರಿನ ತಗೊಂಡಿದ್ದೀನಿ, ಮತ್ತೆ ಮುಕ್ಕಾಲು ಬೌಲು ಸಕ್ಕರೆ ತಗೊಂಡಿದ್ದೀನಿ. ನಿಮ್ಗೆ ಕಡಿಮೆ ಸ ಶುಗರ್ ಬೇಕು ಅಂದ್ರೆ, ಸ್ವೀಟ್ ಕಡಿಮೆ ಬೇಕು ಅಂದ್ರೆ ಅರ್ಧ ಸಾಕಾಗುತ್ತೆ. ಇದ್ರ ಜೊತೆಗೆ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡ್ರು ಕೂಡ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲದನ್ನು ಹಾಕ್ಕೊಂಡು ನಾನು ಕೊಬ್ಬರಿ ಮತ್ತೆ ಏಲಕ್ಕಿ ಪೌಡ್ರು ರವೆ ಮೂರನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕೊಬ್ಬರಿ ಕೂಡ ಹಾಕೊಂಡಿದ್ದೀನಿ. ಕೊಬ್ಬರಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ನಾವು ಯಾವಾಗಲೇ ರವೆ ಉಂಡೆ ಮಾಡಿದ್ರು ಡ್ರೈ ಫ್ರೂಟ್ಸ್ಗಳು ಮತ್ತೆ ಕೊಬ್ಬರಿ, ಡ್ರೈ ಫ್ರೂಟ್ಸ್ ಇಲ್ಲ ಅಂದ್ರೂ ಕೊಬ್ಬರಿ ಜಾಸ್ತಿ ಹಾಕೊಂಡಷ್ಟು ರುಚಿ ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿ ಹಾಕಿದಷ್ಟು. ಅದರಿಂದ ಒಣ ಕೊಬ್ಬರಿನ ಸೇರಿಸ್ಕೊಂಡ್ರೆ ಒಳ್ಳೇದು. ಇವಾಗ ನಾನು ಡ್ರೈ ಫ್ರೂಟ್ಸ್ ಏನು ದ್ರಾಕ್ಷಿ ಮತ್ತೆ ಗೋಡಂಬಿ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೆ ಅಲ್ವಾ, ಇದನ್ನು ಕೂಡ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೊಬ್ಬರಿ, ರವೆ ಮತ್ತೆ ಏಲಕ್ಕಿ ಪೌಡ್ರು, ಡ್ರೈ ಫ್ರೂಟ್ಸನ್ನ. ಇವಾಗ ಹಾಲು ಕಾದಿದೆ ನೋಡಿ. ಹಾಲು ಅಂದ್ರೆ ಕಾದಿದೆ ಅಂದ್ರೆ ಚೆನ್ನಾಗಿ ಬಿಸಿಯಾಗಿದೆ, ಚೆನ್ನಾಗಿ ಮಳ್ಳಬೇಕು ಹಾಲು, ಚೆನ್ನಾಗಿ ಕಾದಿದೆ. ಇವಾಗ ನಾನು ಎಷ್ಟು ಹಾಲು ಬೇಕಾಗುತ್ತೆ ಅಷ್ಟನ್ನ ನೋಡ್ಕೊಂಡು ಹಾಕಬೇಕು. ಪೂರ್ತಿ ನಾನು ಅರ್ಧ ಲೀಟರ್ನು ಬೇಕಾಗಲ್ಲ ಇಲ್ಲಿ ಹಾಲು, ಅದರಿಂದ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಉಂಡೆ ಕಟ್ಟೋದಕ್ಕೆ ಸಾ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ನಾವು ಹಾಲನ್ನ ಸೇರಿಸ್ಕೋಬೇಕಾಗುತ್ತೆ. ಜಾಸ್ತಿ ಆಗೋಗ್ಬಿಟ್ರೆ ರವೆ ಉಂಡೆ ಎಲ್ಲ ಜಾರ್ದಂಗ್ ಜಾರ್ದಂಗ್ ಆಗ್ತಾ ಇರುತ್ತೆ. ಎಷ್ಟು ಬೇಕೋ ಅಷ್ಟು ಮಾತ್ರ ಉಂಡೆ ಕಟ್ಟೋದಕ್ಕೆ ನಮ್ಗೆ ಎಷ್ಟು ಹಾಲು ಬೇಕೋ ಅಷ್ಟನ್ನ ಮಾತ್ರ ಹಾಕೊಂಡು ಈ ರೀತಿಯಾಗಿ ಉಂಡೆಗಳನ್ನ ಕಟ್ಕೊಳ್ಳೋಣ. ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಉಂಡೆಗಳನ್ನ ಕಟ್ಕೋಬೋದು. ದಪ್ಪ ಸೈಜನ್ನು ಮಾಡ್ಕೋಬೋದು ಅಥವಾ ಚಿಕ್ಕದಾಗೂ ಕಟ್ಕೋಬೋದು. ಈಗ ಲಕ್ಷ್ಮಿ ಲಕ್ಷ್ಮಿ ಕೂರ್ಸ್ಬೇಕಾದ್ರೆ ಲಕ್ಷ್ಮಿ ಮುಂದೆ ಇಡ್ತೀವಿ ಅಂದ್ರೆ ದೊಡ್ಡ ದೊಡ್ಡ ಉಂಡೆ ಕೂಡ ಮಾಡ್ತಾರೆ. ನಿಮ್ಗೆ ಇಲ್ಲ ತಿನ್ನೋದಕ್ಕೆ ಮಾತ್ರ ಮಾಡ್ಕೋತೀವಿ ಅಂದ್ರೆ ಚಿಕ್ಕದ್ ಮಾಡ್ಕೋಬೋದು, ಅಥವಾ ಲಕ್ಷ್ಮಿ ಮುಂದೆ ಇಡಕ್ಕೆ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋತೀವಿ ಅಂದ್ರೂ ಕೂಡ ಮಾಡ್ಕೋಬೋದು. ನಿಮ್ಗೆ ಎಲ್ರಿಗೂ ಈ ಎರಡು ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.